ಸರ್ಕಾರ ಈ ಉತ್ತರ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ಕೂಪದಲ್ಲಿ ಮುಳುಗೋಗಿದೆ ಈ ಸರ್ಕಾರ.
ಪ್ರಸ್ತಾಪ ಮಾಡಿದ್ದಾರೆ, ಏನೇನು ಆರೋಪಗಳನ್ನು ಮಾಡಿದ್ದಾರೆ, ಅವೆಲ್ಲಕ್ಕೂ ಕೂಡ ಸಮರ್ಪಕವಾಗಿ ಉತ್ತರ ಕೊಡಬೇಕು.
ಇದಕ್ಕೆ ಯಾವುದೇ ನೈತಿಕತೆಯನ್ನ ಉಳಿಸ್ಕೊಂಡಿಲ್ಲ ಸರ್ಕಾರ. ಸರ್ಕಾರ ರಾಜೀನಾಮೆ ಕೊಡಬೇಕು ಅಂತಾನೆ ಆಗ್ರಹ ನಮ್ದು.
MUDA ಸೈಟು ಹಂಚಿಕೆ ಹಗರಣದಲ್ಲಿ CM Siddaramaiah ಹೆಸರು ತಳುಕು ಹಾಕೊಂಡಿದ್ದೇ ತಡ. ಬಿಜೆಪಿ ಜೆಡಿಎಸ್ ನಾಯಕರು ಕೆರಳಿದ ಸಿಂಹಗಳಂತಾಗಿದ್ದಾರೆ. ಮುಂಗಾರು ಅಧಿವೇಶನದ ಆರಂಭದಿಂದ ಶುರುವಾದ MUDA ಮಹಾಸಮರ ಈಗ ಬೀದಿಗೆ ಬಂದಿದೆ. ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡುವ ಮೂಲಕ ದೋಸ್ತಿ ನಾಯಕರು ಸರ್ಕಾರದ ವಿರುದ್ಧ ಸಮರ ಸಾರ್ಬಿಟ್ಟಿದ್ದಾರೆ. ಎರಡು ಆಯ್ಕೆಯನ್ನ ಇಟ್ಕೊಂಡಿದೆ ಬಿಜೆಪಿ. ಒಂದು, ಪಾದಯಾತ್ರೆ ಮಾಡೋದು, ಇಲ್ಲ ಅಂದ್ರೆ ದೆಹಲಿಗೆ ಹೋಗಿ ರಾಷ್ಟ್ರಪತಿ ಹಾಗೆ ಕೇಂದ್ರ ಗೃಹ ಸಚಿವಾಲಯಕ್ಕೆ ದೂರು ಕೊಡೋ ಚಿಂತನೆಯಲ್ಲಿದೆ. ಯಾವುದನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಸದ್ಯದಲ್ಲೇ ತೀರ್ಮಾನವನ್ನ ಮಾಡ್ತಾರೆ. ಸದ್ಯಕ್ಕಂತೂ MUDA ಅಕ್ರಮದ ವಿರುದ್ಧ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ನಡೆಸೋದಕ್ಕೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಕೂಟ ನಿರ್ಧಾರ ಮಾಡಿದೆ. ಒಟ್ನಲ್ಲಿದು ಹಗರಣಗಳ ವಿರುದ್ಧದ ಹೋರಾಟನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನಾಯಕತ್ವಗಳ ವಿಜೃಂಭಣೆಯ ಹೋರಾಟವೋ ಗೊತ್ತಿಲ್ಲ. ಈ ಹಗರಣಗಳಿಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ಬೆಂಗಳೂರಿನಿಂದ ಮೈಸೂರಿಗೆ ಬೃಹತ್ ಪಾದಯಾತ್ರೆಯ ಪ್ರತಿಭಟನೆಗೆ ಸಿದ್ಧತೆಯನ್ನ ನಡೆಸಿದೆ. ಇನ್ನೊಂದು ಕಡೆ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಆ ಅವಧಿಯಲ್ಲಿ ನಡೆದಿರೋ ವಿವಿಧ ಹಗರಣಗಳ ವಿರುದ್ಧ ಕಾಂಗ್ರೆಸ್ ಕೂಡ ಪರ್ಯಾಯವಾಗಿ ಮೈಸೂರಿನಿಂದ ರಾಜಧಾನಿ ಬೆಂಗಳೂರಿಗೆ ಪಾದಯಾತ್ರೆ ಮಾಡೋದಕ್ಕೆ ನಿರ್ಧಾರ ಮಾಡಿದೆ. ಈ ಎರಡೂ ಹೋರಾಟಗಳ ಬಗ್ಗೆ ಅನೇಕ ಪ್ರಶ್ನೆಗಳು ಕೂಡ ಎದುರಾಗುತ್ತೆ. ಮೇಲ್ನೋಟಕ್ಕೆ ಇದೊಂದು ಅಕ್ರಮಗಳ ವಿರುದ್ಧದ ಹೋರಾಟ ಅಂತ ಹೇಳ್ಬೋದು. ಸರ್ಕಾರ ಒಂದು ಅಧಿಕಾರದಲ್ಲಿದ್ದಾಗ ಆಡಳಿತಾವಧಿಯಲ್ಲಿ ಅಕ್ರಮಗಳು ನಡೆದಿದ್ರೆ ಪ್ರತಿಪಕ್ಷಗಳು ಅದರ ವಿರುದ್ಧ ವಿವಿಧ ವೇದಿಕೆಗಳನ್ನು ಬಳಸಿಕೊಂಡು ಪ್ರತಿಭಟನೆ ಹೋರಾಟ ಮಾಡೋದು ಜನತಂತ್ರ ವ್ಯವಸ್ಥೆಯಲ್ಲಿ ಸಹಜವಾಗಿ ಕಾಣಿಸುತ್ತೆ. ಎರಡೂ ಪಕ್ಷಗಳು ಹಿಂದೆ ಇಂತಹ ಹೋರಾಟಗಳನ್ನು ನಡೆಸಿನೇ ಅಧಿಕಾರಕ್ಕೆ ಬಂದಿದೆ. ಆದರೆ ಈ ಸಲ ಆರಂಭ ಮಾಡೋದಕ್ಕೆ ಉದ್ದೇಶ ಮಾಡಿರೋ ಹೋರಾಟಕ್ಕೆ ಬೇರೆಯದ್ದೇ ಅರ್ಥ ಸಿಗ್ತಾ ಇದೆ. ಎಲ್ಲದಕ್ಕಿಂತ ಮಿಗಿಲಾಗಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ನಡೆಸೋದಕ್ಕೆ ಉದ್ದೇಶಿಸಿರೋ ಪ್ರತಿಭಟನೆಯ ಅಜೆಂಡಾಗಳನ್ನು ಗಮನಿಸಿದ್ರೆ ಹಗರಣಗಳ ವಿರುದ್ಧದ ಪ್ರತಿಭಟನೆಗೆ ಹೆಚ್ಚಾಗಿ ಅದನ್ನೊಂದು ವರ್ಗಗಳ ಬಲಾಬಲ ಪ್ರದರ್ಶನದ ವೇದಿಕೆಯಾಗಿ ಬಳಸಿಕೊಳ್ಳೋದಕ್ಕೂ ಕೂಡ ಕಾರ್ಯತಂತ್ರ ನಡೀತಿದೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರವಾದ ಕೇಂದ್ರೀಕೃತ ಹೋರಾಟವಾಗಿ ರೂಪುಗೊಳ್ಳುವಂತೆ ಅವರ ಬೆಂಬಲಿಗರು ತಯಾರಿ ನಡೆಸಿದ್ದಾರೆ. ಇದು ಕೇವಲ ಹಗರಣಗಳ ವಿರುದ್ಧದ ಪ್ರತಿಭಟನೆ ಮಾತ್ರ ಅಲ್ಲ. ವಿಜಯೇಂದ್ರ ಬಿಜೆಪಿ ಅಧ್ಯಕ್ಷರಾದ ಮೇಲಂತೂ ಪಕ್ಷದಲ್ಲಿ ಭಿನ್ನಮತ ನಿಂತಿಲ್ಲ. ಅವರದ್ದೇ ಪಕ್ಷದ ಕೆಲವು ಶಾಸಕರು, ಮುಖಂಡರು ಬಂಡಾಯ ಎದ್ದಿದ್ದಾರೆ. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ Basanagowda patil Yatnal ಅವರ ಮಾತುಗಳೇ ಸಾಕ್ಷಿಯಾಗಿ ಸಿಗುತ್ತೆ. ಇದು ಒಂದ್ ಕಡೆ ಬಿಜೆಪಿಗೆ ಇಕ್ಕಟ್ಟಿನ ಪರಿಸ್ಥಿತಿಗೆ ತಂದಿಟ್ಟಿದೆ. ಹಾಗೆ ನೋಡಿದ್ರೆ ಕಾಂಗ್ರೆಸ್ ಸರ್ಕಾರದ ಒಂದು ವರ್ಷದ ಆಡಳಿತದ ವೈಫಲ್ಯಗಳನ್ನ ಸದನದಲ್ಲಿ ತೆರೆದಿಡುವ ಮೂಲಕ ಜನಪರ ಹೋರಾಟದ ಕಿಚ್ಚನ್ನ ಪ್ರದರ್ಶನ ಮಾಡಬೇಕು ಅಂತ ಬಿಜೆಪಿ ವಾಲ್ಮೀಕಿ ಮತ್ತು ಮೈಸೂರಿನ MUDA ಪ್ರಕರಣಗಳನ್ನೇ ಮುಂದಿಟ್ಕೊಂಡು ಹೋರಾಟ ನಡೆಸಿದ್ದು ಸಂಸದೀಯ ತಂತ್ರಗಾರಿಕೆಯ ವೈಫಲ್ಯ ಅಂತ ಕೂಡ ಹೇಳಬಹುದು. ಪಕ್ಷದ ಆಂತರಿಕ ಕಿತ್ತಾಟ ಮುಂದಿನ ದಿನಗಳಲ್ಲಿ ಎದುರಾಗಬಹುದಾದ ಬಿಕ್ಕಟ್ಟುಗಳಿಂದ ಪಾರಾಗೋದಕ್ಕೆ ಬಿಜೆಪಿ ಈ ಹೋರಾಟಕ್ಕೆ ಮುಂದಾಗಿದೆ ಅನ್ನೋ ಆರೋಪಗಳನ್ನು ಕೂಡ ಮಾಡಲಾಗ್ತಿದೆ. ಇದಕ್ಕೂ ಮಿಗಿಲಾಗಿ ಕೇಂದ್ರದ ನಾಯಕರಿಂದ ಸಿದ್ದರಾಮಯ್ಯ ವಿರುದ್ಧದ ಹೋರಾಟವನ್ನ ತೀವ್ರಗೊಳಿಸುವಂತೆ ಸೂಚನೆ ಕೂಡ ಬಂದಿದೆ. ಒಂದಷ್ಟು ಬಿಜೆಪಿ ನಾಯಕರು ಒಲ್ಲದ ಮನಸ್ಸಿನಿಂದ ಹೋರಾಟಕ್ಕೆ ಒಪ್ಪಿಕೊಂಡಿದ್ದಾರೆ. ಇನ್ನೊಂದು ಕಡೆ ಪಾದಯಾತ್ರೆಯ ಹೋರಾಟದ ಸಂಪೂರ್ಣ ರಾಜಕೀಯ ಲಾಭವನ್ನ ತಮ್ಮದಾಗಿಸಿಕೊಳ್ಳೋದಕ್ಕೆ ಅಧ್ಯಕ್ಷ ವಿಜಯೇಂದ್ರ, ವಿಧಾನಸಭೆಯ ಪ್ರತಿಪಕ್ಷದ ನಾಯಕ R Ashok ನಡುವೆ ಪೈಪೋಟಿ ಕೂಡ ನಡೆದಿದೆ. ಇದಕ್ಕೆ ಟಾಂಟ್ ಕೊಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಏನ್ ಸುಮ್ಮನೆ ಇಲ್ಲ. ಬಿಜೆಪಿ ಅವಧಿಯಲ್ಲಾದಂತಹ ಅಕ್ರಮಗಳು, ಭ್ರಷ್ಟಾಚಾರಗಳು ಏನೇನು ಅನ್ನೋದನ್ನ ಲಿಸ್ಟ್ ಸಮೇತ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಟಾಂಟ್ ಕೊಟ್ಟಿದೆ. ಹಾಗೆ ಈ ಪಾದಯಾತ್ರೆಗೆ ಪ್ರತಿಯಾಗಿ ನಾವು ಕೂಡ ಪಾದಯಾತ್ರೆಯನ್ನ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಇದೆ. ಮೈಸೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡೋದಕ್ಕೆ ಮೈಸೂರು ಕಾಂಗ್ರೆಸ್ ನಾಯಕರು ಪ್ಲಾನ್ ಮಾಡ್ತಿದ್ದಾರಂತೆ. ಮೈಸೂರಿನಲ್ಲಿ ಸಮಾವೇಶ ನಡೆಸೋ ಚಿಂತನೆ ಕೂಡ ಇದೆಯಂತೆ. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರ ಜೊತೆ ಅನೌಪಚಾರಿಕ ಮಾತುಕತೆ ಕೂಡ ನಡೆದಿದೆ. ಹೀಗಿರುವಾಗ ಈ ಪಾದಯಾತ್ರೆಯ ಪಾಲಿಟಿಕ್ಸ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಯ್ತು ಆಗಿಲ್ಲ ಅನ್ನೋದಕ್ಕೂ ಕೂಡ ಅನೇಕ ಉದಾಹರಣೆಗಳನ್ನ ಕೊಡಬಹುದು. ಅದರಲ್ಲೂ ಕಾಂಗ್ರೆಸ್ ಈ ಹಿಂದೆ ಅಧಿಕಾರಕ್ಕೆ ಬಂದಿದ್ದಕ್ಕೆ Ballari Padayatre ಪ್ರಮುಖ ಪಾತ್ರವನ್ನ ನಿರ್ವಹಿಸಿದ್ದನ್ನ ಇಲ್ಲಿ ಮರೆಯೋ ಹಾಗಿಲ್ಲ. 2010ರಲ್ಲಿ ಮುಂಗಾರು ಅಧಿವೇಶನದ ಸಂದರ್ಭದಲ್ಲಿ ಸದನದಲ್ಲಿ ರೆಡ್ಡಿ ಸಹೋದರರ ವಿರುದ್ಧ ದಿನೇಶ್ ಗುಂಡೂರಾವ್ ಅಕ್ರಮ ಗಣಿಗಾರಿಕೆಯ ಆರೋಪ ಮಾಡಿದರು. ಈ ವೇಳೆ ಸದನದ ಅತಿ ಕಿರಿಯ ಶಾಸಕ ಬಿಜೆಪಿಯ ಟಿಎಸ್ ಸುರೇಶ್ ಬಾಬು ಗುಂಡೂರಾವ್ ವಿರುದ್ಧ ಹರಿಹಾಯ್ದ್ರು. ಬಳ್ಳಾರಿಗೆ ಬಾ ನೋಡ್ಕೊಳ್ತೀವಿ ಅಂತ ಸವಾಲ್ ಹಾಕಿದ್ರು. ಮಾತಿನ ಚಕಮಕಿ ಜೋರಾಯಿತು. ಈ ವೇಳೆ ದಿನೇಶ್ ಗುಂಡೂರಾವ್ ಹಾಗೂ ಅವರಿಗೆ ಸಾಥ್ ಕೊಟ್ಟ ಕೃಷ್ಣ ಬೈರೇಗೌಡ ವಿರುದ್ಧ ಬಳ್ಳಾರಿ ಹಾಗೂ ರಾಯಚೂರು ಭಾಗದ ಶಾಸಕರು ತೋಳೇರಿಸಿಕೊಂಡು ಹೊರಟರು. ಇವರಲ್ಲಿ ಮೂವರು ರೆಡ್ಡಿ ಸೋದರರೂ ಇದ್ರು. ಆಗ ಸಿಟ್ಟಿಗೆದ್ದ ಸಿದ್ದರಾಮಯ್ಯ ತೋಳು ತಟ್ಟಿ ಬಳ್ಳಾರಿಗೆ ಬರ್ತೀವಿ, ರೆಡ್ಡಿ ಮನೆ ಮುಂದೆಯೇ ಮೆರವಣಿಗೆ ಮಾಡ್ತೀವಿ ಅಂತ ಅಬ್ಬರಿಸಿದ್ರು. 320 ಕಿಲೋಮೀಟರ್ ದೂರದ ಪಾದಯಾತ್ರೆ ಆಕ್ರೋಶದ ಆ ಕ್ಷಣದಲ್ಲಿ ಹುಟ್ಕೊಳ್ತು. ಅಲ್ಲಿ ತನಕ ಹೆಚ್ಚಿನ ಪಾಲು ಅಧಿಕಾರದಲ್ಲಿದ್ದ ಕಾಂಗ್ರೆಸ್ನಲ್ಲಿ ಒಂದು ರೀತಿಯ ಜಡ ಆವರಿಸಿತ್ತು. ಆದರೆ ಈ ಪಾದಯಾತ್ರೆಯ ಮೂಲಕ ಮೈಚಳಿ ಬಿಟ್ಟು ಹಿರಿಯ ಕಿರಿಯ ನಾಯಕರೆಲ್ಲ ಬೀದಿಗಿಳಿದ್ರು. ಹೋದಲ್ಲೆಲ್ಲ ಸಾವಿರಾರು ಜನ ಪಾದಯಾತ್ರೆಗೆ ಸೇರ್ಕೊಂಡ್ರು. ಆಗಸ್ಟ್ 9, 2010ರಂದು ಸೋಮವಾರ ಪಾದಯಾತ್ರೆಯ ಕೊನೆ ದಿನ ಬಳ್ಳಾರಿಯಲ್ಲಿ ಬೃಹತ್ ಸಮಾವೇಶ ನಡೆಯಿತು. ಲಕ್ಷ ಲಕ್ಷ ಜನ ನೀರಿನಂತೆ ಸಮಾವೇಶಕ್ಕೆ ಬಂದರು. ಆಗ್ಲೇ ಮುಂದಿನ ಚುನಾವಣೆಯ ಭವಿಷ್ಯ, ಸಿದ್ದರಾಮಯ್ಯ ಅವರ ಭವಿಷ್ಯ ಸ್ಪಷ್ಟವಾಗಿತ್ತು. ಕಾಂಗ್ರೆಸ್ನ ಬಳ್ಳಾರಿ ಪಾದಯಾತ್ರೆಯ ಅಬ್ಬರ, ಬಿಜೆಪಿ ಒಳಜಗಳದಿಂದ ಬೇಸತ್ತಿದ್ದ ಜನ 2013ರಲ್ಲಿ ಕಾಂಗ್ರೆಸ್ಗೆ ಸ್ಪಷ್ಟ ಬಹುಮತ ಕೊಟ್ಟರು.
ಪಾದಯಾತ್ರೆ ಸಾಗಿದ ದಾರಿಯ ಕ್ಷೇತ್ರಗಳಲ್ಲೆಲ್ಲ ಕೈ ಅಭ್ಯರ್ಥಿಗಳು ಜಯಭೇರಿಯನ್ನ ಬಾರಿಸಿದ್ರು. 10-11 ವರ್ಷಗಳ ಹಿಂದಿನ ಘಟನೆ ಈಗ ಮತ್ತೆ ಮರುಕಳಿಸಬಹುದಾ? ಈಗಾಗಲೇ ಒಂದು ವರ್ಷವನ್ನ ಪೂರೈಸಿರುವಂತಹ ಕಾಂಗ್ರೆಸ್ ಸರ್ಕಾರ ಅನೇಕ ಸವಾಲುಗಳನ್ನ ಫೇಸ್ ಮಾಡ್ತಾ ಇದೆ. ಆಪರೇಷನ್ ಕಮಲದ ಭೀತಿ ಕೂಡ ಇದೆ. ಇನ್ನಾರು ತಿಂಗಳಲ್ಲಿ ಸರ್ಕಾರ ಬೀಳುತ್ತೆ ಅನ್ನುವಂತಹ ಕೆಲವು ಬಿಜೆಪಿ ನಾಯಕರ ಮಾತು ಕೂಡ ಒಂದಷ್ಟು ಆತಂಕಕ್ಕೆ ಕಾರಣ ಆಗಿದೆ. ಹೀಗಿರುವಾಗ ಕಾಂಗ್ರೆಸ್ ಸರ್ಕಾರದ ಮೇಲೆ ಭ್ರಷ್ಟಾಚಾರದ ಆರೋಪ ಕೇಳ್ಬರ್ತಾ ಇದೆ. ಬಿಜೆಪಿ ನಾಯಕರು ಇದನ್ನ ಅಸ್ತ್ರ ಮಾಡಿಕೊಂಡು ಪಾದಯಾತ್ರೆ ಮೂಲಕ ಸರ್ಕಾರವನ್ನ ಹಣಿಯೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ Ballari Padayatre ಹೇಗೆ ಕಾಂಗ್ರೆಸ್ ಕೈ ಹಿಡಿತೋ ಅದೇ ರೀತಿಯಲ್ಲೇ ಈಗ ಬಿಜೆಪಿ ಸಿದ್ಧತೆ ಮಾಡಿಕೊಂಡಿರುವಂತಹ ಪಾದಯಾತ್ರೆ ಕೈ ಹಿಡಿಯುತ್ತಾ, ಅಥವಾ ಬಿಜೆಪಿ ಪಕ್ಷದಲ್ಲೇ ಇದ್ರ ಬಗ್ಗೆ ಕೆಲವರಿಗೆ ಅಸಮಾಧಾನ ಇರೋದ್ರಿಂದ, ಒಗ್ಗಟ್ಟು ಇಲ್ಲದೆ ಇರೋದ್ರಿಂದ ಫ್ಲಾಪ್ ಆಗುತ್ತಾ? ಕಾದು ನೋಡೋಣ ಪಾದಯಾತ್ರೆಯ ನಂತರ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅಂತ.
ಅವ್ರು ಏನೇನು ಪ್ರಸ್ತಾಪ ಮಾಡಿದ್ದಾರೆ,
ಉಳಿದಿಲ್ಲ ಸರ್ಕಾರ ಈ ಉತ್ತರ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ಕೂಪದಲ್ಲಿ ಮುಳುಗೋಗಿದೆ ಈ ಸರ್ಕಾರ.
ಏನೇನು ಆರೋಪಗಳನ್ನು ಮಾಡಿದ್ದಾರೆ, ಅವೆಲ್ಲಕ್ಕೂ ಕೂಡ ಸಮರ್ಪಕವಾಗಿ ಉತ್ತರ ಕೊಡಬೇಕು.
ಇದಕ್ಕೆ ಯಾವುದೇ ನೈತಿಕತೆಯನ್ನ ಉಳಿಸ್ಕೊಂಡಿಲ್ಲ ಸರ್ಕಾರ. ಸರ್ಕಾರ ರಾಜೀನಾಮೆ ಕೊಡಬೇಕು ಅಂತಾನೆ ಆಗ್ರಹ ನಮ್ದು.
ಅವರು ನಾನು ಉತ್ತರ ಪ್ರಾರಂಭ ಮಾಡಿದ ಮೇಲೆ ಸ್ವಲ್ಪ ಹೊತ್ತಿನ ನಂತರ
ಇದನ್ನ ಸುಮ್ಮನೆ ಉತ್ತರ ಕೊಟ್ರೆ ಅದಕ್ಕೇನು ಉಪಯೋಗನೇ ಇಲ್ಲ. ಅವರ FIR ಅಲ್ಲಿ ಅವರ ಹೆಸರೇ ತೆಗೆದುಬಿಟ್ಟಿದ್ದಾರೆ.
ನೆಪ ಮಾಡ್ಕೊಂಡು ಅಲ್ಲಿ ನಾಗೇಂದ್ರ ಅಂತಕ್ಕಂಥ ಮಂತ್ರಿಯನ್ನ ಅವ್ರ ಮೇಲೆ FIR ಹಾಕಿಲ್ಲ.
FIR ಅಲ್ಲಿ ಅವ್ರ ಹೆಸರೇ ಇಕ್ಕಿಲ್ಲ. ಇಬ್ಬರು ನಾಗೇಂದ್ರ ಇಲ್ಲ, ಅವ್ರದ್ದು ಹೆಸರೇ ಇಲ್ಲ ಇಲ್ಲ. ಅಂದ್ರೆ ಬೋಗಸ್ ಆಗಿ ಈ ಸರ್ಕಾರ ಈ ಹಗರಣವನ್ನ ಮುಚ್ಚಾಕುವಂತದ್ದ ಪ್ರಯತ್ನಗಳನ್ನ ಮಾಡ್ತಾ ಇದೆ.
ನಾನು ಓದಿದೆ ಅದೆಲ್ಲ. because ಏನಾಗುತ್ತೆ ಅಂತಂದ್ರೆ, ಅವರು 26ನೇ ತಾರೀಕು ಚಂದ್ರಶೇಖರನ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಈ ನೈತಿಕತೆನೇ ಇಲ್ಲ ಈ ಸರ್ಕಾರಕ್ಕೆ. ಅಲ್ಲಿ ಕೂತ್ಕೊಂಡು ಉತ್ತರ ಹೇಳೋ ನೈತಿಕತೆನೂ ಈ ಸರ್ಕಾರ ಕಟ್ಕೊಂಡ್ಬಿಟ್ಟಿದೆ.
27ನೇ ತಾರೀಕು ಅವ್ರ ಹೆಂಡತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. 28ನೇ ತಾರೀಕು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವರು ರಾಜಶೇಖರನ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. 3/6/2024 ಮಹೇಶ ಅಂತಕ್ಕಂಥವ್ರು ಬ್ಯಾಂಕ್ನ ಅಧಿಕಾರಿ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹತ್ರ ಬರಪ್ಪ,
ಈಗ 3 ಕಂಪ್ಲೇಂಟ್ಗಳಿದ್ದಾವೆ.
ಹತ್ರ ಹತ್ರ.
ಒಂದು ಕಂಪ್ಲೇಂಟ್ ಅನ್ನ CBI ನೋಡ್ತಾ ಇದ್ದಾರೆ, 3/6/2024 ಕೊಟ್ಟಿರ್ತಕ್ಕಂಥದ್ದನ್ನ. ಆಮೇಲೆ ನಮ್ಮ ಚಂದ್ರಶೇಖರ್ ಅವರ ಧರ್ಮಪತ್ನಿ ಅವ್ರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಅನ್ನ, ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದವ್ರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟು ಎರಡು FIR ಆಗಿದ್ದಾವೆ. ಆ FIR ಮೇಲೆ SIT ರಚನೆ ಮಾಡಿದ್ದೀವಿ ನಾವು 31/5/2024ರಂದು. SIT ಅವರು ತನಿಖೆ ಮಾಡ್ತಾ ಇದ್ದಾರೆ. ಸೊ ನಾವು ಇದನ್ನೆಲ್ಲ ಕೇಳಬೇಕಲ್ಲ, ಇವರು ಕೇಳಲಿಕ್ಕೆ ಇವರಿಗೆ ಯೈದಾನ ಇಲ್ಲ. ಯಾಕಂತಂದ್ರೆ ಇವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನೆಲ್ಲ ಬಿಚ್ಚಿಡ್ತಾರೆ ಅಂತಕ್ಕಂಥ ಭಯ ಇವರಿಗೆ, ಭಯ ಇವರಿಗೆ.
ಈ ಸರ್ಕಾರಕ್ಕೆ ನಿಜವಾಗೂ ಗೌರವ ಇದ್ದಿದ್ರೆ ಆ ದಲಿತರಿಗೆ ನ್ಯಾಯ ಕೊಡ್ತಾ ಇತ್ತು, ಸಾವಿಗೆ ನ್ಯಾಯ ಕೊಡ್ತಾ ಇತ್ತು.
ಯಾಕಂತಂದ್ರೆ ಇವರ ಹಗರಣಗಳಲ್ಲಿ ಇವರು ಏನು ಲೂಟಿ ಹೊಡೆದು ಬಿಟ್ಟಿದ್ದಾರೆ, ಲೂಟಿ ಹೊಡೆದು ಬಿಟ್ಟಿದ್ದಾರೆ. ಆಗಿದ್ದಂತ ಯಡಿಯೂರಪ್ಪ ಅವರಾಗ್ಲಿ, ಬಸವರಾಜ ಬೊಮ್ಮಾಯಿ ಅವರಾಗ್ಲಿ ಯಾರು ರಾಜೀನಾಮೆ ಕೊಡ್ಲಿಲ್ಲ, ಯಾವ ಮಂತ್ರಿ ಮೇಲೂ ಕೂಡ ಕ್ರಮ ತಗೊಳ್ಳಿಲ್ಲ,
ಆ ಸಾವಿಗೆ ನ್ಯಾಯ ಕೊಡದೆ ಇವತ್ತೆಲ್ಲ ಮುಚ್ಚಾಕುವಂತ ಪ್ರಯತ್ನವನ್ನ ಈ ಸರ್ಕಾರ ಮಾಡ್ತಾ ಇದೆ.
ದುಡ್ಡು ಹಾಗೇನೆ ಲೂಟಿ ಹೊಡೆದು ಬಿಟ್ರು. ಇವರು ಭ್ರಷ್ಟಾಚಾರದ ಪಿತಾಮಹರು, ಇವರು ಬಿಜೆಪಿಯವರು ಭ್ರಷ್ಟಾಚಾರದ ಪಿತಾಮಹರು.
ಆ ರೀತಿ ಸಿದ್ದರಾಮಯ್ಯ ನುಂಗಿದರಣ್ಣ,
ಇವರು ನಮಗೆ ಪಾಠ ಹೇಳ್ಕೊಡ್ಲಿಕ್ಕೆ ಬಂದಿದ್ದಾರೆ. ಯಾಕೆಂತಂದ್ರೆ ಇವ್ರ ಕಾಲದ ಎಲ್ಲ ಭ್ರಷ್ಟಾಚಾರ ಗೊತ್ತಾಗ್ಬಿಡ್ತದೆ.
ಸಿದ್ದರಾಮಯ್ಯ ನುಂಗಿದರಣ್ಣ.
ನಾನು ಅವೆಲ್ಲನೂ ಕೂಡ ಬಿಚ್ಚಿಡ್ತೇನೆ, ಅವೆಲ್ಲನೂ ಕೂಡ ಇಲ್ಲಿ ಹೇಳ್ಬಿಡ್ತೇನೆ. ಅದಕ್ಕೋಸ್ಕರ ಉತ್ತರ ಕೇಳಬಾರ್ದು, ಮುಖ್ಯಮಂತ್ರಿಗಳ ಉತ್ತರ ಕೇಳಬಾರ್ದು. ನಾನು ಮಾನ್ಯ ಅಧ್ಯಕ್ಷರೇ, ಇದು ಮೊದಲನೇ ಸಾರಿ ಹಣಕಾಸಿನ ಮಂತ್ರಿಯಾಗಿಲ್ಲ, ಈ ರಾಜ್ಯದ ಹಣಕಾಸಿನ ಮಂತ್ರಿಯಾಗಿಲ್ಲ.
ಲೂಟಿ ಲೂಟಿ.
15 ಬಜೆಟ್ಗಳನ್ನು ಮಂಡಿಸಿದ್ದೀನಿ. 14 ವರ್ಷಗಳ ಕಾಲ ಹಣಕಾಸಿನ ಮಂತ್ರಿಯಾಗಿ ಈ ರಾಜ್ಯದ ಹಣಕಾಸನ್ನ ನಿಭಾಯಿಸಿದ್ದೀನಿ. ಯಾವಾಗಲೂ ಕೂಡ ಇಷ್ಟೊಂದು ಕೆಟ್ಟ ರೀತಿಯಲ್ಲಿ ವಿರೋಧ ಪಕ್ಷದವರು ನಡ್ಕೊಂಡಿರ್ಲಿಲ್ಲ, ಸುಳ್ಳು ಆರೋಪಗಳನ್ನ ಮಾಡಿರಲಿಲ್ಲ. ಇವತ್ತು ಪ್ರಚಾರಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ ಇವರ ಕೇಂದ್ರದಿಂದ ಇವ್ರಿಗೆ ಏನು ಇನ್ಸ್ಟ್ರಕ್ಷನ್ ಇದೆ, RSS ಇಂದ ಏನು ಇನ್ಸ್ಟ್ರಕ್ಷನ್ ಇದೆ, ಕೇಂದ್ರ ಸರ್ಕಾರದಿಂದ ಏನು ಇನ್ಸ್ಟ್ರಕ್ಷನ್ ಇದೆ, ಇವರ ಪಕ್ಷದಿಂದ ಏನು ಇನ್ಸ್ಟ್ರಕ್ಷನ್ ಇದೆ, ಅದಕ್ಕೋಸ್ಕರವಾಗಿ ಪ್ರಚಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ.